ಆಗಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಬಸ್ಗಳ ಸಂಚಾರ ಇರೋದಿಲ್ಲ, ರಸ್ತೆಗಳ ಗುಂಡಿಗಳು ಬಿದ್ದಿರುವಂತದ್ದು, ರಸ್ತೆಗಳು ಎಷ್ಟೊಂದ್ ಕಡೆ ಕೇಬಲ್ ಅದು ಇದು ಹಾಕೋದಕ್ಕೆ ಅಂತ ಹೇಳಿ ರಸ್ತೆಗಳನ್ನ ಅಗ್ದಿರ್ತಾರೆ, ಮತ್ತೆ ಒಂದು ಆ ರಸ್ತೆಗಳನ್ನ ಮುಚ್ಚುವಂತ ಕೆಲಸ ಆಗಿರೋದಿಲ್ಲ. ಮತ್ತೆ ಕೆಲವೊಂದು ಕಡೆ ಕಸ ಎಲ್ಲೆಂದ್ರಲ್ಲಿ ಬಿದ್ದಿರುತ್ತೆ, ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಳು ಸರಿಯಾಗಿ ಸಿಗ್ತಾ ಇರೋದಿಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವೊಂದು ಆಸ್ಪತ್ರೆಯಲ್ಲಿ ವೈದ್ಯರೇ ಇರೋದಿಲ್ಲ, ಹೀಗೆ ಕೆಲವೊಂದಷ್ಟು ಸಮಸ್ಯೆಗಳಿದೆ. ಅದೇ ರೀತಿ JP ಪಾರ್ಕ್ನಲ್ಲಿ ಯಾವ ರೀತಿಯಾದಂತಹ ಒಂದು ವಾರ್ಡ್ನಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆ ಇದೆ ಏನು ಅನ್ನೋದ್ರ ವಿಚಾರವಾಗಿ ಒಂದಷ್ಟು ವಿಡಿಯೋಗಳಿದೆ, ನೋಡ್ಕೊಂಡು ಬರೋಣ ಬನ್ನಿ.
ನಮಗೆ 2 ವರ್ಷದಿಂದ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ. ಸೊ ನಮ್ಗೆ APL card ಬೇಕು, ದಯವಿಟ್ಟು ಕೊಡಿಸ್ಬೇಕು.
ಸರ್, ಅಂದ್ರೆ ನಿಮಗೆ ಸ್ಯಾನಿಟರಿ ಮತ್ತು ರೋಡ್ ಸಮಸ್ಯೆ, ನೀರಿನ ಸಮಸ್ಯೆ, ಅಡ್ಜಸ್ಟ್ಮೆಂಟ್ಸ್
ಅದೆಲ್ಲ ಏನು ಸಮಸ್ಯೆ ಇಲ್ಲ, ನೀರು ಎಲ್ಲ ಬರ್ತಿದೆ
ಮತ್ತು BBMP elections ಬಗ್ಗೆ, BBMP election.
ಸರ್. ನಮಗೆ 2 ವರ್ಷದಿಂದ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ. ಸೊ ನಮ್ಗೆ APL card ಬೇಕು.
ಸರ್, ಕಾರ್ಪೊರೇಟ್ರು MLA ಅಂದರೆ ಮುಖಾಂತರ ಕೆಲಸಗಳಾಗ್ತಾರೆ.
BWSSB ಇದು ಮಾಡಿದ್ದಾರೆ. ಇದು ಮಾಡ್ದಾಗಿಂದ ಏನಾಗ್ಬಿಟ್ಟಿದೆ, ತುಂಬ ಟ್ರಾಫಿಕ್ ಜಾಮು. ಎರಡನೇದು ಇಲ್ಲ sir.
First thing. Second dust ಅಲರ್ಜಿಗಳು. ಇವನ್ ನೀವು ಎಲ್ಲ ಅಂಗಡಿಗಳನ್ನ ಓಡಾಡಿ ಎಲ್ಲರಿಗೂ ಅಲರ್ಜಿನೇ, ಥಂಡಿ ಅಲರ್ಜಿಗಳು.
ಮುನಿರತ್ನಂ ಇರೋ ಗಂಟೆ ಇಲ್ಲಿ ಏನೂ ಸಮಸ್ಯೆ ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ನೀಟಾಗಿ ಮಾಡಿದ್ದಾರೆ. ಮುಂಚೆ ಆದರೂ ಎಲ್ಲ ನೀರು ನಿಂತ್ಕೋತ, ಮಳೆ ಬಂದರೆ ಅಲ್ಲೆಲ್ಲ ನೀರು ನಿಂತ್ಕೋತಾಯಿತ್ತು, ಮನೆಯೊಳಗೆ ನೀರು ಸೇರ್ತಾಯಿತ್ತು. ಅವ್ರು ಬಂದ ಮೇಲೆ ಸ್ವಲ್ಪ ಅಭಿವೃದ್ಧಿ ಕೆಲಸಗಳು ಆಗ್ಬಿಟ್ಟವೆ. ಸುಮ್ಮನೆ ಸುಳ್ಳು ಹೇಳ್ಬಾರ್ದು ಒಬ್ಬರ ಬಗ್ಗೆನೇ.
ಇದು ಕಾರ್ಪೊರೇಟರ್ಸು, MLA ಅವರೆಲ್ಲ ನಿಮಗೆಲ್ಲ ಕೆಲಸ ಮಾಡಿಕೊಡ್ತಾ ಇದ್ದಾರಲ್ಲ.
ಸರ್, ಕಾರ್ಪೊರೇಟ್ರು MLA ಅಂದರೆ ಮುಖಾಂತರ ಕೆಲಸಗಳಾಗ್ತಾರೆ. ಕಾರ್ಪೊರೇಟ್ರುಗಳು ನಮ್ಗೆ ಅಷ್ಟೊಂದು ಇದಿಲ್ಲ. ಏನಂದರೆ MLA ಕೆಲಸ ಆಗಿರೋ ಯಾರಿಂದ? MLA ಇಂದ. MLA ನಾವು ಯಾರು ಆಗಿದೆ ಅವ್ರ ಹೆಸರೇ ಹೇಳಬೇಕು.
ಇವಾಗ BBMP ward elections 4 ವರ್ಷ ಆಯಿತು ಮಾಡಬೇಕು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್.
ಅದು ಎಲೆಕ್ಷನ್ ಮಾಡಿದ್ರೆ ಯಾವ
ಸರ್, ಎಲೆಕ್ಷನ್ ಮಾಡ್ರೆ ಒಳ್ಳೇದೇ ಸರ್. ಒಬ್ಬರು ಒಂದು ಈ ಕ್ಷೇತ್ರಕ್ಕೆ ಒಬ್ಬ ಕಾರ್ಪೊರೇಟ್ರ್ ಇರ್ತಾರಲ್ಲ, ಒಂಚೂರು ಎಲ್ಲ MLA ನೋಡ್ಬೇಕಂದ್ರೆ ಆಗಲ್ಲಲ್ಲ. ಒಬ್ಬ ಕಾರ್ಪೊರೇಟ್ರ್ ಅಂತ ಇದ್ದರೆ ಒಳ್ಳೇದಲ್ಲ ಸರ್.
ಅಂದರೆ ಬೇರೆ ಸಮಸ್ಯೆ ಯಾವುದಿಲ್ಲ, ನೀರಿನ ಸಮಸ್ಯೆ
ಸಮಸ್ಯೆ ಸರ್, ಇಲ್ಲಿ RR ನಗರದಲ್ಲಿ ಸಮಸ್ಯೆ ಅನ್ನೋದೇನಿಲ್ಲ ಸರ್, ಆಲ್ಮೋಸ್ಟ್ ಕ್ಲಿಯರ್ ಆಗೈತೆ.
ಎಲ್ಲ ಕ್ಲಿಯರ್. ಹಾಂ,
ಬೇಕಾದ್ರೆ ಹಿರಿಯರಿದ್ದಾರೆ, ಅವ್ರ ಮುಂದೆನೂ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ನೋಡ್ದಂಗೆ ನನ್ನ ರೂಮಲ್ಲೇ ಇಲ್ಲಿ ಗಂಟೆ ನೀರು ನಿಂತ್ಕೋತಾ ಇದ್ದೆ, ಇವಾಗ ಎಲ್ಲಿ ನೀರಿಲ್ಲ.
ಇವಾಗ ನೀರು ಈ ಟೈಮಲ್ಲೆಲ್ಲ ಬರುತ್ತೆ, ಬೇಸಿಗೆಗಾಲಲ್ಲೆಲ್ಲ ನೀರು ಬರುತ್ತೆ ನಿಮಗೆ?
ಮಳೆಗಾಲದಲ್ಲಿ ನೀರು ಬಂದಾಗ 2 ಅವರ್ ಮಳೆ ಹೊಡೆದ್ರೆ ಫುಲ್ಲೆಲ್ಲ ಇದಾಗಿರುತ್ತೆ,
ಬೇಸಿಗೆಗಾಲದಲ್ಲಿ ಕುಡಿಯೋ ನೀರೆಲ್ಲ
ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಸರ್, ನೀರು ಬರ್ತೈತೆ.
ಎಲ್ಲ ಕರೆಕ್ಟಾಗಿ.
ಏನಾಗಿದೆ ಸಮಸ್ಯೆ ಸರ್, ಮೇನ್ ಬಂದ್ಬಿಟ್ಟು ಈ ಫುಟ್ಪಾತ್ ಹಾಕಿದಾರಲ್ಲ, ಈ ಪಿಲ್ಲರ್ ಹಾಕೋದ್ರಿಂದ ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಬಿಸ್ನೆಸ್ಗೆ ಅದಕ್ಕೆ ಇದಕ್ಕೆಲ್ಲ ತುಂಬ ಪ್ರಾಬ್ಲಮ್ ಆಗಿದೆ ಜನಗಳಿಗೆ. ಆಮೇಲೆ ಇನ್ನೊಂದು ಎಲ್ಲ BWSSB ಇದು ಮಾಡಿದ್ದಾರೆ. ಇದು ಮಾಡ್ದಾಗಿಂದ ಏನಾಗ್ಬಿಟ್ಟಿದೆ, ತುಂಬ ಟ್ರಾಫಿಕ್ ಜಾಮು. ಎರಡನೇದು ಬಿಸ್ನೆಸ್ ಇಲ್ಲ ಸರ್ ಈ ಲೈನಲ್ಲಿ.
ಇದು ಮುಚ್ಚೋ ಗಂಟ ತುಂಬ ಪ್ರಾಬ್ಲಮೇ ಸರ್, ಟ್ರಾಫಿಕ್ ಜಾಮೇ ತುಂಬ ಜಾಸ್ತಿ ಆಗಿದೆ.
ಸರ್, ಮತ್ತು ನೀರಿನ ಸಮಸ್ಯೆ, ವಿದ್ಯೆ,
ನೀರಿನ ಸಮಸ್ಯೆ ಇಲ್ಲ ಸರ್, ನೀರಿನ ಸಮಸ್ಯೆ ಎಲ್ಲ ಚೆನ್ನಾಗಿದೆ. ಮೇಯ್ನ್ ಬಂದು ಟ್ರಾಫಿಕ್ ಜಾಮ್ ಸರ್ ಇಲ್ಲಿ.
ಮತ್ತು ಈ ಕಸ ವಿಲೇವಾರಿ ಎಲ್ಲ ಕರೆಕ್ಟ್ ಟೈಮ್ಗೆ ಆಗ್ತಾ ಇದೆಯಾ?
ಅದೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ ಬಿಡಿ.
BBMP corporation ಅವರು ಇವರೆಲ್ಲ.
ಕಾರ್ಪೊರೇಷನ್ ಎಲ್ಲ ಚೆನ್ನಾಗಿದೆ, ಕಸ ಇಲ್ಲರೆಲ್ಲ ನಡೆಯುತ್ತೆ. 2 ದಿನ 3 ದಿನ ಬಿಟ್ಟರೆ ತೊಗೊಂಡೋಗ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಮೇಯ್ನ್ ಬಂದು ಟ್ರಾಫಿಕ್ ಜಾಮ್ ಮೇಯ್ನ್, ಅದು ಫುಟ್ಪಾತ್ ಆಗಿದೆ, ಇಲ್ಲಿ ಬಿಸ್ನೆಸ್ ಎಲ್ಲ ಸರಿ ಜನಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಬೇರೆ ಸಮಸ್ಯೆ ಯಾವುದು?
ಅದೇ ಮೇಯ್ನ್ ಸಮಸ್ಯೆ ಇರೋದು, ಟ್ರಾಫಿಕ್ ಜಾಮ್ದು ಇದ್ರದ್ದು, ಬೇರೆ ಯಾವುದೂ ಸಮಸ್ಯೆ ಇಲ್ಲ ಸರ್.
ಬೇರೆ ಸಮಸ್ಯೆ ಯಾವುದು? ಬೇರೆ ಸಮಸ್ಯೆಗಳು ಯಾವುದು? ಇದೊಂದು ಟ್ರಾಫಿಕ್ ಒಂದು, ಇದು ರೋಡಿಂದ
ರೋಡಿಂದ ಸಮಸ್ಯೆ ಆಗಿರೋದು.
ಹೀಗೆ ಒಂದೊಂದು ವಾರ್ಡ್ಗಳಲ್ಲೂ ಒಂದೊಂದು ರೀತಿಯಾದಂತಹ ಸಮಸ್ಯೆ ಇದೆ. ಯಾವ ಏರಿಯಾಗಳು ಕೂಡ ಅಭಿವೃದ್ಧಿ ಕಾಣ್ತಾ ಇಲ್ಲ, ಜನಪ್ರತಿನಿಧಿಗಳು ಕೂಡ ಇಲ್ಲ. ಯಾರನ್ನ ಕೇಳಿದ್ರು ಯಾರಿಗೆ ಹೇಳ್ಕೊಂಡ್ರು ಕೂಡ ಕಷ್ಟಗಳು ಮಾತ್ರ ಬಗೆಹರಿತಾ ಇಲ್ಲ. ಬೀದಿ ದೀಪಗಳಿವೆ, ಆದ್ರೆ ಆ ದೀಪಗಳು ಉರಿಯೋದೇ ಇಲ್ಲ. ಕುಡಿಯೋ ನೀರಿನ ಬೋರ್ವೆಲ್ಗಳಿವೆ, ಆದ್ರೆ ಆ ಬೋರ್ವೆಲ್ಗಳಲ್ಲಿ ನೀರೇ ಇಲ್ಲ. ಕುಡಿಯುವಂತ ನೀರಿನ ಬೋರ್ವೆಲ್ಗಳು ಕೆಟ್ಟು ನಿಂತಿವೆ. ಇನ್ನು bbmp ಅಧಿಕಾರಿಗಳಿಗೆ ಕಷ್ಟವನ್ನ ಕೇಳಿಸ್ಕೊಳ್ಳುವಷ್ಟು ತಾಳ್ಮೆ ಕೂಡ ಇಲ್ಲ. ಕಷ್ಟವನ್ನ ಹೇಳ್ಕೊಳ್ಬೇಕು ಅಂತ ಜನಪ್ರತಿನಿಧಿಗಳಿಗೆ ಹೋದ್ರೆ ಹೇಳ್ಕೊಳ್ಳೋದಕ್ಕೆ ಜನಪ್ರತಿನಿಧಿಗಳೇ ಇಲ್ಲ. ಯಾಕಂದ್ರೆ 5 ವರ್ಷಗಳಾಗ್ತಾ ಬಂತು, ಇನ್ನೂ ಕೂಡ bbmp ಚುನಾವಣೆ ನಡೆದಿಲ್ಲ. ಹಾಗಾಗಿ ಜನಪ್ರತಿನಿಧಿಗಳಿಲ್ಲ, ಸಾರ್ವಜನಿಕರು ಯಾರಿಗೂ ಕೂಡ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇದು ಯಾವ ರೀತಿ ಆಗಿದೆ ಅಂದ್ರೆ ಯಾರಿಗೆ ಹೇಳೋದು ನಮ್ಮ ಪ್ರಾಬ್ಲಮ್ ಅನ್ನೋ ರೀತಿ ಆಗಿದೆ. ಕೆಲವೊಂದು ಕಡೆಯಂತೂ ಓಡಾಡೋದಕ್ಕೆ ರಸ್ತೆಗಳೇ ಸರಿಯಾಗಿಲ್ಲ. ಇರುವಂತ ರಸ್ತೆಯಲ್ಲೂ ಕೂಡ ಅಲ್ಲಲ್ಲಿ ಗುಂಡಿ ಬಿದ್ದಿರುವಂತದ್ದು. ಅದರಲ್ಲೂ ರಾತ್ರಿ ಕೆಲವೊಂದು ಕಡೆ ಅಂತೂ ಬೀದಿ ದೀಪ ಇರೋದಿಲ್ಲ. ಈ ರಸ್ತೆಯಲ್ಲಿ ಗುಂಡಿ ಬಿದ್ದಿರೋದು ಬೇರೆ. ರಾತ್ರಿ ಸಮಯದಲ್ಲಿ ಯಾರಾದ್ರೂ ಸಂಚಾರ ಮಾಡ್ತಾ ಇದ್ರೆ ಎಷ್ಟು ಅಪಘಾತಗಳಾಗಿರುವಂಥದ್ದು ಇದೆ. ಹೀಗೆ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅದ್ರ ಬಗ್ಗೆ ಯಾವ ಒಬ್ಬ ಅಧಿಕಾರಿಯೂ ಕೂಡ ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ. ಸರಿಯಾದ ಸಮಯಕ್ಕೆ ಕೆಲವೊಂದು ಕಡೆ bbmp ಗಾಡಿಗಳು ಬರ್ತಾ ಇಲ್ಲ, ಕಸ ವಿಲೇವಾರಿ ಆಗ್ತಾ ಇಲ್ಲ. ಕೆಲವೊಂದ್ ಕಡೆ ಬರ್ತಾ ಇದೆ, ಕಸಗಳು ವಿಲೇವಾರಿ ಆಗ್ತಾ ಇದೆ. ಆದ್ರೆ ಇನ್ನ ಕೆಲವು ಕಡೆ ಸರಿಯಾದ ಸಮಯಕ್ಕೆ bbmp ಗಾಡಿಗಳು ಬರ್ತಾ ಇಲ್ಲ, ಕಸ ಎಲ್ಲೆಂದ್ರಲ್ಲೇ ಬಿದ್ದಿರುತ್ತೆ. ಅದರಿಂದ ಅನೇಕ ರೋಗಗಳು, ಅದರಲ್ಲೂ ಈಗಿರುವಂತಹ ವಾತಾವರಣವೇ ಒಂದಷ್ಟು ರೋಗಗಳು ಬರುವ ಹಾಗಿದೆ. ಅದರಲ್ಲಿ ಈ ಒಂದು ಅವ್ಯವಸ್ಥೆಗಳಿಂದ ಇನ್ನೊಂದಷ್ಟು ರೋಗಗಳು ಜನರಿಗೆ ಫ್ರೀಯಾಗಿ ಸಿಗ್ತಾ ಇರುವಂತದ್ದು. ಇನ್ನು ಕುಡಿಯೋದಿಕ್ಕೆ ನೀರಿಲ್ಲ, ಬೋರ್ವೆಲ್ಸ್ ಇದೆ, ನಲ್ಲಿಗಳಿದೆ, ಆದ್ರೆ ಅದರಲ್ಲಿ ನೀರೇ ಬರ್ತಾ ಇರೋಲ್ಲ. ಎಲ್ಲಾ ಕಡೆ ಕೂಡ ಕೆಲವೊಂದಷ್ಟು ರಸ್ತೆಗಳು ಹೇಗಾಗ್ಬಿಟ್ಟಿದೆ ಅಂದ್ರೆ ಕಸ ತುಂಬಿದಂತ ತಿಪ್ಪೆಗಳ ತರ ಆಗಿದೆ. ರಸ್ತೆ ರಸ್ತೆ ಹಾಗೆ ಕಾಣೋದಿಲ್ಲ ಕೆಲವೊಂದು ಕಡೆ.
ಮತ್ತೆ ಒಂದಷ್ಟು ಚರಂಡಿಗಳು, ಆ ಒಂದು ಚರಂಡಿ ಕ್ಲೀನ್ ಆಗದೆ ಇರೋದ್ರಿಂದ, ಇರೋ ಬರೋ ಕಸ ಎಲ್ಲ ಚರಂಡಿಲೇ ತುಂಬಿರೋದ್ರಿಂದ ಆ ಚರಂಡಿಯ ನೀರು ಉಕ್ಕಿ ರಸ್ತೆಗೆ ಹರಿತಾ ಇರುವಂತದ್ದು. ಇನ್ನೂ ಕೆಲವೊಂದು ಕಡೆ ಕುಡಿಯೋ ನೀರಿನೊಂದಿಗೆ ಚರಂಡಿ ನೀರು ಸೇರ್ತಾ ಇದೆ. ಕ್ಲೀನ್ ಸಿಟಿ ಆಗಿರ್ಬೇಕಾಗಿದ್ದಂತ ನಮ್ಮ ಸಿಲಿಕಾನ್ ಸಿಟಿ, ನಾವೇನು ಮಹಾನಗರ bengaluru ಅಂತ ಕರಿತೀವಿ, ಉದ್ಯಾನವನ ನಗರಿ ಅಂತ ಕರಿತೀವಿ, ಸಿಲಿಕಾನ್ ಸಿಟಿ ಅಂತ ಹೇಳಿ ಕರಿತೀವಿ, ನಾನಾ ಹೆಸರಿದೆ ನಮ್ಮ bengaluru ಇಗೆ, ನಮ್ಮ ರಾಜ್ಯದ ರಾಜಧಾನಿ. ಇಲ್ಲಿರುವಂತಹ ಕೆಲವೊಂದಷ್ಟು ಏರಿಯಾಗಳಲ್ಲಿರುವಂತಹ ರಸ್ತೆಗಳು ಗಬ್ಬೆದ್ದು ನಾರ್ತಾ ಇರುವಂತದ್ದು. ಶಾಲಾ ಕಾಲೇಜಿಗೆ ಹೋಗುವಂತ ಮಕ್ಕಳು, ವಯಸ್ಸಾದವರು ಓಡಾಡೋದಕ್ಕೂ ಕೂಡ ಆಗೋದಿಲ್ಲ. ಆ ರೀತಿಯಾಗಿ ಒಂದಷ್ಟು ಪರಿಣಮಿಸಿರುವಂತದ್ದು. ಇನ್ನು ಇದರೆಲ್ಲದ್ರ ನಡುವೆನೇ ಇದರಿಂದನೇ ಅನೇಕ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡ್ತಾ ಇದೆ. bengaluru ಅಭಿವೃದ್ಧಿ ಆಗಿಲ್ಲ, ಅಸ್ಪಷ್ಟವಾಗಿದೆ, ಅಸ್ವಸ್ಥವಾಗಿದೆ. ಅಧಿಕಾರಿಗಳಿಗಂತೂ ಸಮಸ್ಯೆಗಳ ಕಡೆ ಗಮನ ಹರಿಸ್ಬೇಕು ಅನ್ನೋ ಮನಸ್ಸೇ ಇಲ್ಲ. ಚುನಾವಣೆ ಆಗದೆ ಇರೋದ್ರಿಂದ ಸಮಸ್ಯೆಯನ್ನ ಕೇಳೋದಕ್ಕೆ ಜನಪ್ರತಿನಿಧಿಗಳಿಲ್ಲ. ಹೇಳ್ಬೇಕು ಅನ್ಸಿದ್ರು ಸಾರ್ವಜನಿಕರಿಗೆ ಯಾರಿಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ಸಮಯದಲ್ಲೂ ಶಾಸಕರನ್ನ ಭೇಟಿಯಾಗಿ ಸಮಸ್ಯೆಗಳನ್ನ ಹೇಳೋದಿಕ್ಕಾಗೋಲ್ಲ. ಎಲ್ಲಾ ಸಮಯದಲ್ಲೂ ಕೂಡ ಎಲ್ಲಾ ಶಾಸಕರು ಕೂಡ ಸಿಗೋದಿಲ್ಲ. ಸಿಕ್ಕಿದ್ರು ಕೂಡ ಹೇಳಿದ ತಕ್ಷಣ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದು ಇಲ್ಲ. ಇದು ಕೇವಲ JP park ಒಂದು ಸಮಸ್ಯೆ ಏನಲ್ಲ, ಹಲವು ವಾರ್ಡ್ಗಳಲ್ಲೂ ಕೂಡ ಇದೇ ಸಮಸ್ಯೆ ಇರುವಂತದ್ದು. ಯಾಕಂದ್ರೆ ಇದು bengaluru ಇನ ಪ್ರತಿಯೊಂದು ಏರಿಯಾಗಳ ಸಮಸ್ಯೆ ಆಗಿರುವಂತದ್ದು. ಜನ ಕೇಳ್ತಾ ಇರೋದೊಂದೇ, ಚುನಾವಣೆ ನಡೆಸ್ತೀರಾ ಇಲ್ವಾ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀರಾ ಇಲ್ವಾ? ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು ಕೂಡ ಸರ್ಕಾರ ಯಾವುದಕ್ಕೂ ಕೂಡ ಉತ್ತರವನ್ನ ಕೊಡ್ತಾ ಇಲ್ಲ, ಮೌನವಾಗೇ ಇದೆ. ಯಾವಾಗ ಚುನಾವಣೆ ಆಗುತ್ತೆ, ಯಾವಾಗ ಈಗಿರುವಂತಹ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದು ಮಾತ್ರ ಒಂದು ರೀತಿ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿರುವಂತದ್ದು. ಇನ್ನು ಜನಗಳಿಗೆ ಏನು ಒಂದಷ್ಟು ಮೂಲಭೂತ ಸೌಕರ್ಯ ಬೇಕು, ಆ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನೇ bbmp ನೀಡ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ಯಾವ ರೀತಿ ಜನರಿಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ? ಇನ್ಯಾವ ರೀತಿಯಲ್ಲಿ ಜನರಿಗೆ ಸೌಕರ್ಯಗಳನ್ನ ಕಲ್ಪಿಸೋದಕ್ಕೆ ಸಾಧ್ಯ? ಕುಡಿಯೋ ನೀರಾಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಹೀಗೆ ಬೇಕಾಗಿರುವಂತ ಒಂದಷ್ಟು ಮೂಲಭೂತ ಸೌಕರ್ಯಗಳೇ ಇಲ್ಲ, ಸರಿಯಾಗಿ ಸಿಗ್ತಾ ಇಲ್ಲ ಅಂದ್ರೆ ಮತ್ಯಾವ ರೀತಿಯಾದಂತ ಸೌಕರ್ಯಗಳನ್ನ ಒದಗಿಸುತ್ತೆ?
ಕೆಲವೊಂದು ಕಡೆ ಅಂತೂ ಒಂದಷ್ಟು ಕಾಮಗಾರಿಗಳನ್ನ ಶುರು ಮಾಡ್ಕೊಂಡಿರ್ತಾರೆ, ಆ ಕಾಮಗಾರಿಗಳಂತೂ ಪೂರ್ಣ ಆಗೋದೇ ಇಲ್ಲ. ರಸ್ತೆ ಮಾಡಿ ಡಾಂಬರ್ ಹಾಕಿದಂತ ಕೆಲವೇ ತಿಂಗಳಲ್ಲಿ, ಕೆಲವೊಂದು ಕಡೆ ಅಂತೂ ಒಂದು 15-20 ದಿನಗಳಲ್ಲೇ ಆ ಡಾಂಬರ್ ಕಿತ್ತೋಗಿರುತ್ತೆ. ರಸ್ತೆ ಮಾಡಿದ ಒಂದೆರಡು ತಿಂಗಳಲ್ಲೇ ಕೇಬಲ್ ಅಳವಡಿಕೆ ಮಾಡಬೇಕು ಅಂತ ಹೇಳಿ ರಸ್ತೆ ಗುಂಡಿಗಳನ್ನ ಹಗಿತಾರೆ. ಈ ಕೆಲಸವನ್ನ ಫಸ್ಟೇ ಮಾಡ್ಬೋದು, ಅನಂತರ ರಸ್ತೆಯನ್ನ ಮಾಡ್ಬೋದು. ಅಂದ್ರೆ ಇದೆಲ್ಲ ಏನೋ ಒಂದು ನಾಮಕಾವಸ್ಥೆಗೆ ಮಾಡಿ ಬಿಲ್ ಮೇಲೆ ಬಿಲ್ಗಳನ್ನ ತೆಗೆದುಕೊಳ್ಳೋಕ್ ಮಾಡ್ತಾ ಇರುವಂತಹ ಹುನ್ನಾರವ, ಜನರು ಕಟ್ತಾ ಇರುವಂತ ತೆರಿಗೆ ರೂಪದಲ್ಲಿ ಕಟ್ತಾ ಇರುವಂತ ಹಣ ಯಾವ ರೀತಿಯಾಗಿ ಪೋಲ್ ಆಗ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಒಂದಷ್ಟು ಉದಾಹರಣೆಗಳು. ಒಂದು 5-6 ತಿಂಗಳಿಂದ ರೋಡ್ ಮಾಡಿರ್ತಾರೆ, ಮತ್ತೆ ಅದನ್ನ ಕೇಬಲ್ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಗುಂಡಿ ತೋಡೋದು, ಅದನ್ನ ಮುಚ್ಚಿದ್ರೆ ಮುಚ್ಚಿದ್ರು, ಇಲ್ಲ ಅಂದ್ರೆ ಇಲ್ಲ, ಹಾಗೆ ಬಿಟ್ರು. ಅಲ್ಲಿ ಓಡಾಡೋದಕ್ಕೆ ಒಂದಷ್ಟು ಸಮಸ್ಯೆಗಳು ಬರುವಂತದ್ದು. ಮತ್ತೆ ಅದನ್ನ ಮುಚ್ಚೋದಕ್ಕೆ ಮತ್ತೆ ನಾವು ರಸ್ತೆ ಸರಿ ಮಾಡ್ತೀವಿ ಅಂತ ಹೇಳಿ ಮತ್ತೆ ಒಂದಷ್ಟು ತಿಂಗಳುಗಳನ್ನ ತಗೊಳ್ಳೋದು, ಅಲ್ಲಿ ಒಂದಷ್ಟು ಸಮಯ ವ್ಯರ್ಥ, ಜನರು ತೆರಿಗೆ ರೂಪದಲ್ಲಿ ಕಟ್ತಾ ಇರುವಂತಹ ಹಣವೂ ಕೂಡ ವ್ಯರ್ಥ. ಇದೆಲ್ಲವನ್ನ ಗಮನಿಸ್ತಾ ಇಲ್ವಾ ಸರ್ಕಾರ ಹೇಗೆ ಅಂತ? ಯಾಕಂದ್ರೆ ಎಲ್ಲದಕ್ಕೂ ಒಂದಷ್ಟು ನಿಯಮಗಳಿದೆ. ಒಂದು ರಸ್ತೆಯನ್ನ ಮಾಡಿದ್ರೆ ಅದನ್ನ ಇಷ್ಟು ವರ್ಷ ಮೇಂಟೈನ್ ಮಾಡಬೇಕು, ಈ ರೀತಿಯಾಗೆಲ್ಲ ಇದೆ. ಇದ್ಯಾವುದನ್ನೂ ಕೂಡ ಯಾರೂ ಕೂಡ ಗಮನಿಸ್ತಾ ಇಲ್ವಾ? ಯಾವ ರೀತಿ ಅಂದ್ರೆ ಯಾವ ರೀತಿ, ಹೇಗೆ ಅಂದ್ರೆ ಹಾಗೆ, ಸುಮ್ಮನೆ ಹಣವನ್ನ ಪೋಲ್ ಮಾಡ್ತಾ ಇದ್ದಾರಾ ಹೇಗೆ ಎನ್ನುವಂಥದ್ದು ಕೂಡ ಒಂದ್ ರೀತಿ ಗಮನಿಸ್ಬೇಕಾಗತ್ತೆ. ಕೆಲವೊಂದು ಕಡೆ ಅಂತೂ ಕಾಮಗಾರಿಗಳೇ ಶುರುವಾಗಿಲ್ಲ, ಇನ್ನ ಕೆಲವೊಂದು ಕಡೆ ಕಾಮಗಾರಿಗಳು ಶುರುವಾಗಿ ತಿಂಗಳುಗಳ ಗಟ್ಲೆ ಕಳೆದಿದ್ರು ಕೂಡ ಆ ಒಂದು ಕಾಮಗಾರಿಗಳು ಮಾತ್ರ ಪೂರ್ತಿ ಆಗ್ತಾ ಇಲ್ಲ. ಇದೆಲ್ಲದ್ರಿಂದ ಪಾಪ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರುವಂತದ್ದು, ಬೇರೆ ಯಾವುದೇ ಒಬ್ಬ ಅಧಿಕಾರಿಗೂ ಕೂಡ ತೊಂದರೆ ಆಗ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಅಧಿಕಾರಿ, ಒಬ್ಬ ಶಾಸಕರು ಇರುವಂತಹ ಜಾಗಗಳು, ಆ ಒಂದು ರೋಡ್ಗಳು ಎಷ್ಟು ಕ್ಲೀನ್ ಆಗಿರುತ್ತೆ ಅಂದ್ರೆ, ಏನು ಕ್ಲೀನ್ ಸಿಟಿ ಅಂತ ಹೇಳ್ತಾರೆ, ಕ್ಲೀನ್ ಸಿಟಿ ಮಾಡ್ಬೇಕು, ಅದಕ್ಕೆ ನಾವು ಹೊರಟಿದೀವಿ ಅಂತ ಏನ್ ಹೇಳ್ತಾರೆ, ಅದೇ ರೀತಿ ಆ ಒಬ್ಬ ಶಾಸಕರು ವಾಸ ಮಾಡುವಂತಹ ಒಂದು ಏರಿಯಾಗಳ ರೋಡ್ಗಳು ಅಷ್ಟೇ ಚೆನ್ನಾಗಿರುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ಒಂದೇ ಒಂದು ಸಣ್ಣ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ ಯಾರಿಗೂ. ಇರೋ ಬರೋ ಸಮಸ್ಯೆಗಳೆಲ್ಲ ಸಾರ್ವಜನಿಕರು ವಾಸ ಮಾಡುವಂತ ಒಂದಷ್ಟು ಸ್ಥಳಗಳಲ್ಲೇ ಎಲ್ಲಾ ಸಮಸ್ಯೆಗಳು ಕೂಡ ಉಲ್ಬಣಗೊಳ್ಳುವಂಥದ್ದು. ಏನು ಒಂದೊಂದು ಸಲ ಒಂದೊಂದು ಇಲಾಖೆಗಳು ಒಂದೊಂದು ರೀತಿಯಾಗಿ ಒಂದೊಂದೊಂದು ಸಮಸ್ಯೆಗಳನ್ನ ಸಾರ್ವಜನಿಕರಿಗೆ ತಂದು ಒಡ್ಡುವಂಥದ್ದು, ಓಡಾಡೋದಕ್ಕೂ ಆಗೋದಿಲ್ಲ, ಅಷ್ಟೊಂದು ಕಿರಿಕಿರಿ ಉಂಟಾಗುವಂಥದ್ದು. ಒಂದೊಮ್ಮೆ ಕೇಬಲ್ ವೈರ್ ಹಾಕ್ತಿವಿ ಅಂತ, ಇನ್ನೊಂದು ಕಡೆ ಎಲೆಕ್ಟ್ರಿಕಲ್ ಕೇಬಲ್ ಹಾಕ್ತಿವಿ ಅಂತ, ಮತ್ತೊಂದ್ಸಲ ಕುಡಿಯೋ ನೀರಿನ ಪೈಪ್ ಹಾಕ್ತಿವಿ ಅಂತ, ಹೀಗೆ ಏನೇನೋ ಒಂದಷ್ಟು ರೀಸನ್ಗಳಿಂದ ಪದೇ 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 ರಸ್ತೆಗಳನ್ನ ಹಗೆದು ಓಡಾಡೋದಕ್ಕೂ ಕಷ್ಟಪಡುವಂತ ರೀತಿ ಮಾಡಿರುವಂಥದ್ದು.
bengaluru ಇನಲ್ಲಿ ಇರುವಂತಹ ಒಂದಷ್ಟು ಏರಿಯಾಗಳ ಪ್ರಾಬ್ಲಮ್ ಏನಿದೆ ಅದು ಯಾರಿಗೂ ಹೇಳೋದಿಕ್ಕೆ ಆಗ್ತಾ ಇಲ್ಲ. ಹೆಂಗಾಗಿದೆ ಅಂದ್ರೆ, ನಾವು ಬೃಹತ್ bengaluru ಇನಲ್ಲಿರುವಂತ ಜನಗಳು, ಆದ್ರೆ bengaluru ಇನಲ್ಲಿರುವಂತಹ ಏರಿಯಾಗಳಲ್ಲಿ ಒಂದಷ್ಟು ಸಮಸ್ಯೆಗಳು ಕೊಳೆತು ನಾರ್ತಾ ಇದೆ. ಆ ಸಮಸ್ಯೆಗಳನ್ನ ಯಾರಿಗೆ ಹೇಳ್ಕೊಳ್ಳೋಣ, ಈ ರೀತಿ ಆಗಿದೆ ನಮ್ಮ ಪ್ರಾಬ್ಲಮ್ ಅನ್ನೋ ರೀತಿ ಆಗಿದೆ. ಜನಗಳು ಮಾತ್ರ ಈ ರೀತಿಯಾದಂತಹ ಕಷ್ಟಗಳನ್ನ ಅನುಭವಿಸ್ತಾ ಇರೋದು. ಒಂದಷ್ಟು ಜನ ಅನಿಸಿಕೆ ಏನಂದ್ರೆ, ಸರ್ಕಾರದ ಅಧಿಕಾರಿಗಳು ಕೂಡ ಈ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರಾ? ಸರ್ಕಾರ ನಡೆಸ್ತಾ ಇರುವಂತಹ ಜನಪ್ರತಿನಿಧಿಗಳೇ ಆಗ್ಲಿ ಯಾರೇ ಆಗ್ಲಿ, ಅವರೇನಾದ್ರೂ ಇಂತಹದೇ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರಾ ಹೇಳಿ ಅಂತ ಕೂಡ ಒಂದಷ್ಟು ಜನರ ಅಭಿಪ್ರಾಯ. ಯಾಕಂದ್ರೆ ಇದು ಯಾವ ಒಬ್ಬ ಅಧಿಕಾರಿಗಳಿಗೂ ಈ ರೀತಿಯಾದ ಸಮಸ್ಯೆಗಳಿರೋದಿಲ್ಲ. ಇದೆಲ್ಲ ಸಾರ್ವಜನಿಕರಿಗೆ ಇರುವಂತ ಸಮಸ್ಯೆಗಳಿವು, ಏನು ಅವರಿಗಾಗೆ ಬಂದಿದೆಯೇನೋ ಸಮಸ್ಯೆಗಳು ಅನ್ನೋ ರೀತಿ ಅಷ್ಟೊಂದು ಸಮಸ್ಯೆಗಳಿರುವಂತದ್ದು. ಇನ್ನು ನಮ್ಮ ಮಯೂರ ward report ತಂಡ ಇದೇ ರೀತಿ ನಮ್ಮ bengaluru ಇನಲ್ಲಿರುವಂತಹ ಅನೇಕ ವಾರ್ಡ್ಗಳ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನ ಸ್ಥಳೀಯರೊಂದಿಗೆ ಮಾತನಾಡಿಕೊಂಡು ಅಲ್ಲಿರುವಂತಹ ಸಮಸ್ಯೆಗಳನ್ನ ಕೂಡ ಎಷ್ಟೊಂದು ಬಾರಿ ಸುದ್ದಿಯನ್ನ ಮಾಡ್ಕೊಂಡು ಬಂದಿದೆ. ಅಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ ಅನ್ನೋದನ್ನು ಕೂಡ ನಾವು ನೋಡಿದ್ವಿ. ಅಲ್ಲಿರುವಂತಹ ಒಂದಷ್ಟು ಜನರು ಒಂದಷ್ಟು ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ, ಕೆಲವೊಂದು ಸಮಸ್ಯೆಗಳು ಇಲ್ಲ ಅಂತಾನು ಹೇಳಿದ್ದಾರೆ, ಇರುವಂತ ಸಮಸ್ಯೆಗಳ ಬಗ್ಗೆ ಯಾವ ರೀತಿಯಾಗಿ ಸಮಸ್ಯೆಗಳಿದೆ ಅಂತಾನು ಕೂಡ ಹೇಳಿರುವಂತದ್ದು. ಅಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ಮಾತನಾಡಿರುವಂತಹ ಮತ್ತೊಂದಷ್ಟು ವಿಡಿಯೋಗಳಿದೆ, ನೋಡ್ಕೊಂಡ್ ಬರೋಣ ಬನ್ನಿ.
ರಸ್ತೆ ಕಾಮಗಾರಿಯಿಂದ ಸಮಸ್ಯೆ ಅಂತಂದ್ರೆ ಎಲ್ಲ ಗಾಡಿಗಳು ಬಂದು ಇಲ್ಲಿಂದ ಫಾಸ್ಟಾಗಿ ಹೋಗ್ತವೆ, ಇಲ್ಲಿಂದ ಸಿಡಿದಿರೋ ಕಲ್ಲುಗಳು ಬಂದು ಗ್ಲಾಸಿಗೆ ತಗುಲ್ತವೆ. ಇವನ್ ಒಂದು ಗ್ಲಾಸ್ ಕೂಡ ಚೇಂಜ್ ಮಾಡಿಸಿದ್ವಿ ಆಲ್ರೆಡಿ. ಪ್ರತಿ ಸಲ ಅವ್ರಿಗೆ ಬಂದಾಗ ಹೇಳ್ತೀವಿ, ಈ ಕಲ್ಲುಗಳನ್ನ ನೋಡಿ, ಇಲ್ಲೆಲ್ಲ ಇರ್ಬೋದು, ನೋಡ್ಬೋದು, ದೊಡ್ಡ ದೊಡ್ಡ ಕಲ್ಲುಗಳಿದೆ. ಈ ಕಲ್ಲುಗಳ ಗಾಡಿ ಫಾಸ್ಟಾಗಿ ಮೂವ್ ಆಗುತ್ತೆ. ಟ್ರಾಫಿಕ್ ಬಿಟ್ಟಾಗ ಇಲ್ಲೇನು ಸಿಗ್ನಲ್ ಇದೆ, ಈ ಸಿಗ್ನಲ್ ಬಿಟ್ಟಾಗ ಫಾಸ್ಟಾಗಿ ಮೂವ್ ಆಗುತ್ತೆ. ಮೂವ್ ಆದ ತಕ್ಷಣ ಆ ಕಲ್ಲುಗಳು ಸಿಡಿದ್ಬಿಟ್ಟು ಇಲ್ಲಿ ಬಂದು ತಾಗ್ತಾ ಇದೆ. ತುಂಬ ಕಸ್ಟಮರ್ ಕಾಲ್ಗಳಿಗೆ ತಾಗಿ ಗಾಯ ಆಗಿದ್ದಿದೆ. ಇವಾಗ last 1 week back I think ಒಂದು ಕಸ್ಟಮರ್ಗೆ ರಾಮಯ್ಯ ಕರ್ಕೊಂಡು ಹೋದ್ವಿ. ಸೊ ಅವ್ರಿಗೆ ಏನಂದ್ರೆ ಕಲ್ಲು ಬಂದು ಸಿಡಿದ್ಬಿಟ್ಟು ಇಲ್ಲಿ ಫಾಸ್ಟಾಗಿ ಹೋಗುತ್ತೆ, ನೀವು ನೋಡ್ತಾ ಇರ್ಬೋದು, ಸಿಡಿದ್ಬಿಟ್ಟು ಬಂದು ಖಾಲಿ ಹೊಡೆಯುತ್ತೆ. ಅದು ತುಂಬ ಫೋರ್ಸಲ್ಲಿ ಇರುತ್ತೆ, ಅದು ತುಂಬ ಸ್ವಲ್ಪ ಡ್ಯಾಮೇಜಸ್ ಹೌದು. ಇವನ್ ಅವ್ರು ಇಲ್ಲ ಅಂತಂದ್ರೆ ಡೈರೆಕ್ಟ್ ಬಂದು ಗ್ಲಾಸಿಗೆ ಹೊಡೆಯುತ್ತೆ. ಅವ್ರಿಗೆ ಬರ್ತಾರೆ, ಮತ್ತೆ ಕೀಳ್ತಾರೆ. ನೋಡಿ ಇವಾಗ ಅಲ್ಲೊಂದು ಜಂಕ್ಷನ್ ಮಾಡಿದ್ದಾರೆ ಮುಂದೆ, ಆ ಜಂಕ್ಷನ್ ಬಂದು ಅದನ್ನು ಅಗಿದ್ದಾನೆ ಇರ್ತಾರೆ ಅಂತೀನಿ ಯಾವಾಗ್ಲೂ. ಇದು ಲೈಫ್ ಲಾಂಗ್ ಪ್ರಾಬ್ಲಮ್ ಅಂತ ನನಗೆ ಅನಿಸ್ತಾ ಇದೆ. ಈ ಜನರು ಹಂಗೆ ಇವಾಗ ಇಲ್ಲಿ ಖಾಲಿ ಇದೆ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ತಾರೆ. ಗಾಡಿ ನಿಲ್ಲಿಸಿದ್ರೆ ಅಂಗಡಿ ವಿಸಿಬಿಲಿಟಿನೂ ಇಲ್ಲ, first thing. Second dust ಅಲರ್ಜಿಗಳು. ಇವನ್ ನೀವು ಎಲ್ಲ ಅಂಗಡಿಗಳನ್ನ ಓಡಾಡಿ ಎಲ್ಲರಿಗೂ ಅಲರ್ಜಿನೇ, ಥಂಡಿ ಅಲರ್ಜಿಗಳು, ಅಯ್ಯೋ ಈ ವಿಪರೀತ ಸಮಸ್ಯೆಗಳಾಗ್ಬಿಟ್ಟಿದೆ. ಇದನ್ನ ಯಾವಾಗ ರೀಸಾಲ್ವ್ ಮಾಡ್ತಾರೆ, ಯಾರಿಗೆ ಕೇಳಬೇಕು? ಇವನ್ BBMP ಕೂಡ ನಾವು ಹೇಳ್ತೀವಿ, bbmp ಅವ್ರು ಬಂದ್ರು, ಅವ್ರಿಗೆ ಹೇಳಿದ್ವಿ ಈ ಥರ ಪ್ರಾಬ್ಲಮ್ಗಳಾಗ್ತಾ ಇದೆ ಅಂತ. ಬಟ್ ಏನಂದ್ರೆ ಕೇಳ್ತಾರೆ, ಹೋಗ್ತಾರೆ. ಅದು ಏನು ಅವರು ಮಾತಾಡ್ಕೊಂಡಿದ್ದಾರೆ ಏನೋ ನನಗೂ ಗೊತ್ತಿಲ್ಲ. ಸೊ ಇದೊಂದು ಕೀಪ್ ಆನ್ ಗೋಯಿಂಗ್ ಪ್ರೊಸೆಸ್ ಆಗ್ಬಿಟ್ಟಿದೆ. ಇವನ್ ನಿಯರ್ ಅಬೌಟ್ ಒಂದು 6 ತಿಂಗಳಿಂದ ಇದೇ ಸಮಸ್ಯೆಗಳು ನಡೀತಾನೆ ಇದೆ. ಬಟ್ ಏನಿದೆ, ಈ ಸಮಸ್ಯೆಗಳನ್ನ ಯಾರು ಕೇಳ್ತಾ ಇಲ್ವೋ ಅಥವಾ ನೋಡ್ಕೊಂಡು ಸುಮ್ಮನೆ ಇರ್ತಾರೋ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಬಟ್ ಏನಂದ್ರೆ ಅವರು ಕೂಡ ಅವ್ರಿಗೂ ಕಾಣುತ್ತೆ, ಅವರು ಓಡಾಡ್ತಾರೆ. ಇವನ್ ನಾರ್ಮಲ್ ನೀವು ನೋಡಿರ್ಬೋದು, 4 ಗಂಟೆ ನಂತರ ಟೋಟಲಿ ಜಾಮ್, ನಿಯರ್ ಅಬೌಟ್ 1 kilometre jam ಇರುತ್ತೆ. ಸೊ ಈ ಜಾಮ್ ಪ್ರೊಸೆಸ್ ಪ್ರತಿಯೊಂದನ್ನು ಎಲ್ಲರ ಕಡೆಗೂ ಕಾಣಿಸ್ತಾ ಇದೆ. ಬಟ್ ನೋಬಡಿ ಯಾರು ಕೂಡ ಅದನ್ನ ರೀಸಾಲ್ವ್ ಮಾಡಬೇಕು ಅನ್ನೋದನ್ನ ಥಿಂಕೆ ಮಾಡ್ತಾ ಇಲ್ಲ. ಅದೇ ಪ್ರಾಬ್ಲಮ್ ಆಗಿರೋದು ಇಲ್ಲಿ. ಇಲ್ಲಿ ಮೇನ್ ಅಂತಂದ್ರೆ ಈ ಪ್ರಾಬ್ಲಮ್ ಇಂದಾಗಿ ಎಲ್ರಿಗೂ ಹೇಳ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ. ನೋಡಿ ಗಾಡಿಗಳು ನೋಡ್ಬೋದು, ಎಲ್ಲರೂ ಇಲ್ಲೇ ಪಾರ್ಕ್ ಮಾಡ್ತಾರೆ. ಸೊ ಸಿಂಗಲ್ ವೇದಲ್ಲಿ ಒಂದು ದೊಡ್ಡ ಟ್ರಾಫಿಕ್, ಈ ರೋಡ್ ಎಷ್ಟು ಟ್ರಾಫಿಕ್ ವೇ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು, ಎಷ್ಟು ಟ್ರಾಫಿಕ್ ಜಾಮ್ ಆಗಿರುತ್ತೆ. ಮೇಲ್ಗಡೆ ರಾಮಯ್ಯ ಬಸ್ ಸ್ಟಾಪ್ ತನಕ ಜಾಮ್ ಆಗುತ್ತೆ. ಸೊ ಅಲ್ಲಿಂದ ಒಂದು ಪರ್ಸನ್ ಇಲ್ಲಿ ಪಾಸ್ ಆಗ್ಬೇಕಂದ್ರೆ ನಿಯರ್ ಬೈ ಅಂದ್ರೆ 1 ಅವರ್ ಬೇಕು ಈ ಸಿಗ್ನಲ್ ಕ್ರಾಸ್ ಮಾಡ್ಬೇಕಂದ್ರೆ. ಈ ತರ ಸಮಸ್ಯೆಗಳಿದ್ದಾಗ ಇವರೆಲ್ಲ ಕಣ್ಮುಚ್ಚಿ ಕುಳಿತಿರೋದು ತುಂಬಾ ವಿಷಾದ ಅನಿಸ್ತಾ ಇದೆ. ಯಾಕಂದ್ರೆ ಇವ್ರುಗಳು ಓಡಾಡ್ತಾರೆ, ಇವ್ರುಗಳು ನೋಡ್ತಾರೆ. ಈ ಪರಿಸ್ಥಿತಿಯನ್ನು ನೋಡ್ಕೊಂಡು ಅವ್ರು ಕಣ್ಮುಚ್ಕೊಂಡು ಕುಳ್ಕೋತಾರೆ ಅಂದ್ರೆ ಇದು ಯಾರಿಗೆ ನಾವು ಬ್ಲೇಮ್ ಮಾಡ್ಬೇಕು ಅನ್ನೋದೇ ನಮ್ಮ ಸಮಸ್ಯೆ ಆಗಿದೆ ಸರ್.
ಸರ್, ಇವಾಗ bbmp elections ನಡೆಯುತ್ತಲ್ಲ, ಅದು ನಡೆದ್ರಾದ್ರೂ ಏನಾದರೂ ಚೇಂಜಸ್ ಬರುತ್ತಾ ಅಂತ ನಿಮ್ಗೆ ಏನಾದರೂ
ಹೌದು, ಖಂಡಿತ ಖಂಡಿತ ಚೇಂಜಸ್ ಬರುತ್ತೆ. ಯಾಕಂತಂದ್ರೆ ಇಲ್ಲಿ ಪರಿಸ್ಥಿತಿ ಏನಾಗಿದೆ, ಯಾರು ಕೂಡ ರೆಸ್ಪಾನ್ಸಿಬಲ್ ಪರ್ಸನ್ ಇಲ್ಲ ಆಗಿದೆ. ಇವಾಗ ಏನಿದೆ, ಈಗ ನಾರ್ಮಲಿ ಅಂಗಡಿಕಾರರು ಅಂತಂದ್ರೆ ಎಲ್ಲಾ ಕಡೆಯಿಂದನೂ ಬಂದಿರುತ್ತೆ. ಇಲ್ಲಿ ಪ್ರಾಬ್ಲಮ್ ನೀವು ಕ್ಲಿಯರ್ ಆಗಿರ್ಬೇಕಂದ್ರೆ ಎಲ್ಲ ಅಂಗಡಿಗಳು ಬೇರೆ ಬೇರೆ ಕಡೆಯವರು ಇದ್ದಾರೆ ಅಂಗಡಿಗಳೆಲ್ಲ. ಸೊ ಮತ್ತೊಂದು ಎಲೆಕ್ಷನ್ ನಡೆದ್ರೆ ತುಂಬಾ ಅನುಕೂಲ ಆಗುತ್ತೆ, ಯಾಕಂದ್ರೆ ಅವ್ರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಂಡು ಮಾಡ್ತಾರೆ. ಇಲ್ಲ ಅಲ್ಲಿ ತನಕ I think ಇದು ಕೀಪ್ ಆನ್ ಗೋಯಿಂಗ್ ಪ್ರೊಸೆಸ್ ಅಂತ ನನ್ಗೆ ಅನಿಸ್ತಾ ಇದೆ ಸರ್.
ಸರ್? ಮತ್ತು ಕಾರ್ಪೊರೇಟ್ ಅವರು ಮತ್ತು MLA ಅವರು ಇವ್ರು ಕೂಡ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಅದ್ರ
ಇಲ್ಲ ರೆಸ್ಪಾನ್ಸ್ ಅಂತಂದ್ರೆ ಏನಾಗಿದೆ, ಇವಾಗ ಯಾರು ಕೂಡ ಜವಾಬ್ದಾರಿಗಳನ್ನ ತಗೊಂತಾ ಇಲ್ಲ. ಕಾರ್ಪೊರೇಟರ್ ಅದಕ್ಕೆ ಈ ಕಡೆ ಬರಲ್ಲ ಅಂತ ನೋಡಿ, ಈ ಕಡೆ ಪಾರ್ಟ್ ಬಂದು ಬೇರೆ ಪಾರ್ಟ್ ಬರುತ್ತೆ, ಆ ಕಡೆ ವಾರ್ಡ್ ಬಂದು ಬೇರೆ ವಾರ್ಡ್ ಬರುತ್ತೆ. ಸೊ ಈ ಕಡೆ ವಾರ್ಡ್ನವ್ರು ಬಂದು ಮಾಡಬೇಕು, ಅವ್ರು ಈ ಕಡೆ ಬರಲ್ಲ, ಅವರು ನೋಡ್ತಾರೆ ನಮ್ದಲ್ಲ ಅಂತ ಹೇಳ್ತಾರೆ. So end of the day ಏನಂತಂದ್ರೆ ಯಾರು ರೀಸಾಲ್ವ್ ಮಾಡ್ತಾ ಇಲ್ಲ ಪ್ರಾಬ್ಲಮ್ನ.
ಇಲ್ಲ ಸರ್, ಎಲೆಕ್ಷನ್ ನಮ್ಗೇನು ಸರ್, ನಮಗೆ ಬೇಕಾಗಿರೋದು ration card, APL card ಅಷ್ಟೇ.
ಯಾವ ವಾರ್ಡಿಂದ ಸರ್?
ಹಾಂ,
ಯಾವ ವಾರ್ಡಿಂದ ಬಂದಿದೆ ನಿಮ್ಮದು?
ವಾರ್ಡಾ? ವಾರ್ಡ್ 37.
ಬೇರೆ ಸಮಸ್ಯೆ ಏನಿಲ್ಲ ಸರ್ ನಿಮಗೆ?
ಬೇರೆ ಸಮಸ್ಯೆ ಏನಿಲ್ಲ sir.
ಅದೇ ration
Ration card
card, APL card ನಿಮಗೆ
BPL ಬೇಡ ನಮಗೆ, APL.
APL ಬೇಕು,
ನಮ್ಗೆ ಎಲಿಜಿಬಿಲಿಟಿ APL
ಅದು ಮಾಡಿಸ್ಬೇಕು.
ಮಾಡಿಸ್ಬೇಕು.
ಬೇರೆ ಸಮಸ್ಯೆ.
ಬೇರೆ ಇಲ್ಲ, 2 ವರ್ಷದಿಂದ ಕೊಟ್ಟಿಲ್ಲ, ಕೊಡ್ರು ನಿಲ್ಲಿಸ್ಬಿಟ್ಟಿದ್ದಾರೆ, ಕೊಡಬೇಕು ಅಷ್ಟೇ ಇಮ್ಮಿಡಿಯೇಟ್.
bengaluru ಇನ ಪ್ರತಿಯೊಂದು ವಾರ್ಡ್ನಲ್ಲೂ ಇದೇ ರೀತಿ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅದೇ ತರದ ಸಮಸ್ಯೆಗೆ ಯಾವುದೋ ಇನ್ನೊಂದು ವಾರ್ಡ್ನಲ್ಲಿ ಅದಕ್ಕೆ ಪರಿಹಾರ ಸಿಕ್ಕಿರಬಹುದು, ಅಥವಾ ಎಲ್ಲಾ ವಾರ್ಡ್ನಲ್ಲಿಯೂ ಕೂಡ ನಾನಾ ತರಹದ ಸಮಸ್ಯೆಗಳು ತಾಂಡವ ಆಡ್ತಾ ಇರಬಹುದು. ಅಂತಹ ಸಮಸ್ಯೆಗಳೇನು, ಅದನ್ನ ಹೇಗೆ ಬಗೆಹರಿಸೋದು, ಅದನ್ನ ಬಗೆಹರಿಸೋದಾದ್ರೂ ಯಾರು, ಸಮಸ್ಯೆಗೆ ಕಾರಣ ಏನು ಅಂತ ಅರಿಯೋವರೆಗೆ ಪ್ರತಿ ವಾರ್ಡ್ಗಳ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗೋವರೆಗೂ ಕೂಡ ನಮ್ಮ ಮಯೂರ ward report ಆ ಸಮಸ್ಯೆಗಳ ಹಿಂದೆನೆ ಇರುತ್ತೆ.
ಪಾಲಿಕೆ ಅಧಿಕಾರಿಗಳೇ ಆಗಿರ್ಲಿ, ಜನಪ್ರತಿನಿಧಿಗಳೇ ಆಗಿರ್ಲಿ, ವಾರ್ಡ್ ಸಮಸ್ಯೆಗೆ ಸ್ಪಂದಿಸಲೇಬೇಕು. ಅದು ಅವರ ಕರ್ತವ್ಯ. ಪ್ರತಿ ಸಮಸ್ಯೆಯನ್ನ ಪರಿಹರಿಸಲೇಬೇಕು, ಯಾಕಂದ್ರೆ ಅದು ಅವರ ಡ್ಯೂಟಿ. ಅಲ್ಲಿವರೆಗೂ ಕೂಡ ಮಯೂರ ward report ನಿರಂತರವಾಗಿ ವರದಿಯಲ್ಲಿರುತ್ತೆ. ಅದರಲ್ಲೂ ನಮ್ಮ ಸಿಲಿಕಾನ್ ಸಿಟಿ bengaluru ನಗರ ನಿರಂತರವಾಗಿ ಬೆಳೀತಾ ಇದೆ. ಅದ್ರ ಜೊತೆಗೆ ಅದು ಯಾವ ರೀತಿಯಾಗಿ ಬೆಳೀತಾ ಇದೆಯೋ ಅದೇ ರೀತಿ ಇಡೀ bengaluru ನಗರ ಕಾಂಕ್ರೀಟ್ ಕಾಡಾಗಿ ಕಾಣಿಸ್ತಾ ಇದೆ. ಆ ಒಂದು ಕಾಂಕ್ರೀಟ್ ಕಾಡಿನಿಂದಾಗಿ ಮತ್ತಷ್ಟು ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇದೆ. ನಗರ ಬೆಳೆದಷ್ಟು ಕೆಲವೊಂದಷ್ಟು ವಿಚಾರಗಳಲ್ಲಿ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇದೆ. ವಾಹನಗಳ ದಟ್ಟಣೆ ಜಾಸ್ತಿ ಆಗ್ತಾ ಇದೆ, ಅದರಿಂದ ವಾಯು ಮಾಲಿನ್ಯ ಹೆಚ್ಚಾಗ್ತಾ ಇದೆ. ನಮ್ಮ ಉದ್ಯಾನ ನಗರದಲ್ಲಿ ಉದ್ಯಾನಗಳೇ ಕಣ್ಮರೆ ಆಗ್ತಾ ಇದೆ, ವಾಯು ಮಾಲಿನ್ಯ ಹೆಚ್ಚಾಗ್ತಾ ಇದೆ, ಅಂತರ್ಜಲ ಕಲುಷಿತಗೊಳ್ತಾ ಇದೆ. ಅದ್ರ ಜೊತೆಗೆ ಭೂಮಾಫಿಯಾ ಕೂಡ ಹೆಚ್ಚಾಗಿದೆ. ಕೆರೆ ಕಾಲುವೆಗಳು ಅವಾಗಿಂದನೂ ಕೂಡ ನಾವು ಕೇಳ್ತಾನೆ ಇರ್ತೀವಿ, ಕೆರೆ ಕಾಲುವೆ ಒತ್ತುವರಿ ಹಾಕಿದೆ, ಜಾಗಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಎನ್ನುವಂಥದ್ದು, ಅದು ಇನ್ನೂ ಕೂಡ ಮುಗ್ದಿಲ್ಲ. ಈ ಬಗ್ಗೆ ಮಾತನಾಡೋರು ಯಾರು ಹಾಗಾದ್ರೆ? ಸಾರ್ವಜನಿಕರು, ಬೆಂಗಳೂರಿನಲ್ಲಿರುವಂತಹ ಬೆಂಗಳೂರಿನ ಜನರು ಈ ಎಲ್ಲ ಸಮಸ್ಯೆಗಳ ಬಗ್ಗೆ, ಎಲ್ಲಾ ವಿಚಾರಗಳ ಬಗ್ಗೆ ಧ್ವನಿ ಎತ್ತಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಮಸ್ಯೆಗಳ ಬಗ್ಗೆ ಮಾತನಾಡುವಂತ ಒಂದು ರೈಟ್ಸ್ ಇದೆ. ಆ ಒಂದು ಸಮಸ್ಯೆಗಳ ಬಗ್ಗೆ ಅವರು ಧ್ವನಿ ಎತ್ತಿ ಮಾತನಾಡಿದಾಗ ಮಾತ್ರ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದ್ರೂ ಸಿಗ್ಬಹುದು. ಯಾಕಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ರೆ ಅದಕ್ಕೆ ಬೆಲೆ ಸಿಗಲ್ಲ ಅನ್ನೋ ಮಾತೇ ಬರೋಲ್ಲ. ಆ ರೀತಿಯಾದಂತಹ ಒಂದು ಶಕ್ತಿ ಇರುತ್ತೆ. ಆ ಒಂದು ಒಗ್ಗಟ್ಟಿಗೆ ಒಗ್ಗಟ್ಟಾಗಿ ನಮಗೆ ಬೇಕಾಗಿರುವಂತ ಒಂದಷ್ಟು ಮೂಲ ಸೌಕರ್ಯಗಳನ್ನ ಪಡ್ಕೊಳ್ಳೋದಿಕ್ಕೆ. ಯಾಕಂದ್ರೆ ಬೆಂಗಳೂರಿನಲ್ಲಿರುವಂತ ಎಷ್ಟೋ ಜನರಿಗೆ ಸಿಗ್ಬೇಕಾಗಿರುವಂತ ಮೂಲ ಸೌಕರ್ಯಗಳೇ ಸಿಗದೆ ಇರುವಂತದ್ದು. ಇದೆಲ್ಲ ಸಿಗ್ಬೇಕಾಗಿರುವಂತ ಪ್ರತಿಯೊಬ್ಬ ವ್ಯಕ್ತಿಗೂ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಿಗಬೇಕಾಗಿರುವಂತ ಒಂದಷ್ಟು ಮೂಲಭೂತ ಸೌಕರ್ಯಗಳು, ಮೂಲ ಸೌಕರ್ಯಗಳಿದೆಲ್ಲ. ಕುಡಿಯುವ ನೀರು ಸಿಗ್ಬೇಕಾಗಿರುತ್ತೆ, ಓಡಾಡೋದಕ್ಕೆ ರಸ್ತೆ ಚೆನ್ನಾಗಿರ್ಬೇಕಾಗುತ್ತೆ, ನಾವು ಸೇವನೆ ಮಾಡುವಂತ ಗಾಳಿ ಶುದ್ಧವಾಗಿರ್ಬೇಕಾಗುತ್ತೆ. ಹೀಗೆ ಒಂದಷ್ಟು ಮೂಲ ಸೌಕರ್ಯಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಿಗ್ಬೇಕು. ಸಿಗೋ ತರ ಮಾಡೋದು ಆ ಒಂದು ಸ್ಥಾನದಲ್ಲಿರುವಂತವರ ಕರ್ತವ್ಯ, ಅದನ್ನ ಪಡ್ಕೊಳ್ಳೋದು ನಮ್ಮ ಹಕ್ಕು. ಹಾಗಾಗಿ ಆ ಒಂದಷ್ಟು ವಿಚಾರಗಳ ಬಗ್ಗೆ ಬೆಂಗಳೂರಿನಲ್ಲಿರುವಂತಹ ನಾವುಗಳು ಧ್ವನಿಯನ್ನ ಎತ್ತಬೇಕು. ನಿಮ್ಮೆಲ್ಲರ ಧ್ವನಿಗೆ ನಮ್ಮ ಮಾಧ್ಯಮ ವೇದಿಕೆಯಾಗಿ ಯಾವಾಗ್ಲೂ ಇರುತ್ತೆ.
ನಿಮ್ಮ ಒಂದು ಸಮಸ್ಯೆ ಏನೇ ಇದ್ರೂ ಕೂಡ ನಮ್ಮ ವಾರ್ಡ್ ರಿಪೋರ್ಟ್ಗೆ ನಿಮ್ಮ ವಾರ್ಡ್ ಸಮಸ್ಯೆ ಸಮಾಚಾರಗಳೇನಿದೆ ಅದನ್ನ ತಿಳಿಸಿ. ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ನಾವು ಯಾವಾಗ್ಲೂ ನಿಮ್ಮ ಜೊತೆಯಾಗಿ ನಿಲ್ತೀವಿ. ಇನ್ನು bengaluru ಇನ ಪ್ರತಿಯೊಂದು ಏರಿಯಾದಲ್ಲಿ ಒಂದಷ್ಟು ಸಮಸ್ಯೆ ಮತ್ತು ಸಮಸ್ಯೆಗಳು ಏನಿದೆ, ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕಾಗಿರೋದು ಬೆಂಗಳೂರಿಗರೇ, ಬೇರೆ ಯಾರೂ ಕೂಡ ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸೋದಿಕ್ಕೆ ಬರಲ್ಲ. ಯಾಕಂದ್ರೆ ಯಾವ ಒಬ್ಬ ಅಧಿಕಾರಿಗಳಿಗೂ, ಯಾವ ಒಬ್ಬ ಶಾಸಕರಿಗೂ, ಯಾವ ಮಂತ್ರಿಗಳಿಗೂ ಈ ರೀತಿಯಾದಂತಹ ಸಮಸ್ಯೆಗಳಿರೋದಿಲ್ಲ. ಅವರಿರುವಂತಹ ಜಾಗ ತುಂಬಾ ಶುದ್ಧವಾಗಿರುತ್ತೆ, ಸ್ವಚ್ಛವಾಗಿರುತ್ತೆ. ಅವರಿಗೆ ಸಿಗಬೇಕಾಗಿರುವಂತ ಎಲ್ಲಾ ಸೌಕರ್ಯಗಳು ಚೆನ್ನಾಗೇ ಸಿಗ್ತಾ ಇರುತ್ತೆ. ಆದ್ರೆ ಸಾರ್ವಜನಿಕರಿಗೆ, ಬಡವರಿಗೆ ಸಿಗಬೇಕಾಗಿರುವಂತ ಒಂದಷ್ಟು ಕನಿಷ್ಠ ಸಿಗಬೇಕಾಗಿರುವಂತ ಮೂಲ ಸೌಕರ್ಯಗಳು ಕೂಡ ಸಿಗದೇ ಇರುವಂತದ್ದು ಒಂದು ರೀತಿ ವಿಪರ್ಯಾಸ ಇದು. ಯಾಕಂದ್ರೆ ಒಂದು ಚುನಾವಣೆ ಹಾಕಿದ್ರೆ ಸ್ಥಳೀಯರಲ್ಲಿ ಜನಪ್ರತಿನಿಧಿಗಳು ಅಂತ ಇದ್ರೆ ಆ ಒಂದು ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳಿ ಆಗ್ಬೇಕಾಗಿರುವಂತಹ ಕೆಲಸಗಳು, ಆ ಒಂದು ಕೆಲಸಗಳನ್ನ ಜನಪ್ರತಿನಿಧಿಗಳಿಂದ ಸಾರ್ವಜನಿಕರು ಆ ಒಂದು ವಾರ್ಡ್ನಲ್ಲಿರುವಂತವರು ತಗೋತಾ ಇದ್ರು. ಯಾಕಂದ್ರೆ ಓಟ್ನ ಮೂಲಕ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಕೆಲಸವನ್ನ ಮಾಡುವಂತ ಜವಾಬ್ದಾರಿ ಆ ವ್ಯಕ್ತಿಯ ಮೇಲಿರುತ್ತೆ, ಮಾಡ್ಲೇಬೇಕು. ಮಾಡಲ್ಲ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾದಂತ ರೈಟ್ಸ್ ಇರೋದಿಲ್ಲ. ಆದ್ರೆ ಈಗ ಯಾರಿಗೂ ಕೂಡ ಹೇಳುವಂತ ಪರಿಸ್ಥಿತಿಯಲ್ಲಿ ನಮ್ಮ ಸಾರ್ವಜನಿಕರೇ ಇಲ್ಲ. ಯಾಕಂದ್ರೆ ಜನಪ್ರತಿನಿಧಿಗಳೇ ಇಲ್ಲ. ಒಂದಲ್ಲ ಎರಡಲ್ಲ, 4ರಿಂದ 5 ವರ್ಷಗಳಾಗಿದೆ, ಇನ್ನೂ ಕೂಡ bbmp ಚುನಾವಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಈಗ ಆಡಳಿತದಲ್ಲಿರುವಂತಹ ಪಕ್ಷ ಯೋಚನೆಯನ್ನೇ ಮಾಡಿಲ್ಲ. ಅದ್ರ ಬಗ್ಗೆ ಎಲ್ಲೂ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನ ಬಿಟ್ಕೊಟ್ಟು ಮಾತನಾಡ್ತಾ ಇಲ್ಲ. ಅದು ಒಂದು ದೊಡ್ಡ ಸಮಸ್ಯೆನೇ ಆಗಿರುವಂತದ್ದು. ಈಗ ಎಲ್ಲರಿಗೂ ಏನು ಅಟ್ಲೀಸ್ಟ್ 2025ಕ್ಕಾದ್ರೂ ಚುನಾವಣೆಯನ್ನ ಮಾಡ್ತಾರಾ ಅನ್ನುವಂಥದ್ದು. ಆದ್ರೆ ಇವ್ರು ಚುನಾವಣೆ ಮಾಡ್ತಾರೆ ಇಲ್ಲ ಅನ್ನೋದ್ರ ಬಗ್ಗೆ ಅವರೇ ಯಾವುದೇ ರೀತಿಯಾದಂತ ಒಂದಷ್ಟು ಮಾಹಿತಿಗಳನ್ನ ಕೂಡ ಹೇಳ್ತಾ ಇಲ್ಲ.
ಅಟ್ಲೀಸ್ಟ್ ಹಾಗಾದ್ರೂ ಹೇಳಿದ್ರೆ ಇರೋ ಒಂದು ಸಮಸ್ಯೆಗಳಿಗೆ ಇನ್ಮೇಲಾದ್ರೂ ಪರಿಹಾರ ಸಿಗುತ್ತೆ ಅನ್ನೋ ಒಂದಷ್ಟು ನೆಮ್ಮದಿ ಆದ್ರೂ ಬರುತ್ತೆ. ಪ್ರತಿ ಸಲ ಹೋಗಿ ಹೋಗಿ ಶಾಸಕರನ್ನ ಭೇಟಿ ಮಾಡೋದಕ್ಕೆ ಯಾವಾಗ್ಲೂ ಅವರು ಕೂಡ ಸಿಗಲ್ಲ. ಕೆಲವೊಬ್ಬರಿಗೆ ಸಿಕ್ಕಿ ಅವರಲ್ಲಿರುವಂತ ಸಮಸ್ಯೆಗಳನ್ನ ಒಂದಷ್ಟು ಜನ ಮುಖಂಡರು, ಸ್ಥಳೀಯ ಮುಖಂಡರು ಹೋಗಿ ಅಥವಾ ಹಿರಿಯ ಮುಖಂಡರು ಹೋಗಿ ಆ ಒಂದು ಸಮಸ್ಯೆಗಳ ಬಗ್ಗೆ ಆ ಒಬ್ಬ ಶಾಸಕರಿಗೆ ಹೇಳಿದ್ರು ಕೂಡ ಕೆಲವೊಂದಷ್ಟು ಕಡೆ ಏನು ಪ್ರಯೋಜನ ಕೂಡ ಆಗದೆ ಇರುವಂತದ್ದು. ಈ ರೀತಿಯಾಗಿ ಎಲ್ಲ ಸಮಸ್ಯೆಗಳು ಕೂಡ ನಮ್ಮ ಒಂದು bengaluru ನಗರದಲ್ಲಿ ದಿನದಿಂದ ದಿನಕ್ಕೆ ಮತ್ತಷ್ಟು ಮಗದಷ್ಟು ಉಲ್ಬಣಗೊಳ್ಳುತ್ತಾನೇ ಇದೆ. ಹಾಗಾದ್ರೆ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಏನು ಅಂದ್ರೆ, ಇಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳು, ಶಾಸಕರು, bbmp ಅಧಿಕಾರಿಗಳು ಯಾರೇ ಆದ್ರೂ ಅದರ ಒಂದು ನೇತೃತ್ವವನ್ನ ವಹಿಸ್ಕೊಂಡು ಆ ಕೆಲಸಗಳನ್ನ ಸಂಪೂರ್ಣವಾಗಿ ಮುಗಿಸ್ಬೇಕು, ಇರುವಂತ ಸಮಸ್ಯೆಗಳನ್ನ ದೂರ ಮಾಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಆದಷ್ಟು ಬೇಗ bbmp ಚುನಾವಣೆಯನ್ನ ಮಾಡಿ ಅಲ್ಲಿರುವಂತಹ ಸಮಸ್ಯೆಗಳಿಗೆ ಕೊನೆಯನ್ನ ಹಾಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಇದೇ ರೀತಿ ಈಗಿರುವಂತ ಸಮಸ್ಯೆಗಳ ಜೊತೆಗೆ ಮತ್ತೊಂದಷ್ಟು ಸಮಸ್ಯೆಗಳು ಹೆಚ್ಚಾಗ್ತಲೇ ಹೋಗುತ್ತೆ ಪ್ರತಿಯೊಂದು ಏರಿಯಾಗಳಲ್ಲೂ. ಆಗ ಆ ಒಂದು ಸಮಸ್ಯೆ, ಈಗಿರೋ ಸಮಸ್ಯೆಗಳನ್ನೇ ಬಗೆಹರಿಸೋದಿಕ್ಕಾಗ್ತಾ ಇಲ್ಲ, ಇನ್ನೂ ಇದ್ರ ಜೊತೆಗೆ ಮತ್ತೊಂದಷ್ಟು ಮಗದಷ್ಟು ಸಮಸ್ಯೆಗಳು ಜಾಸ್ತಿ ಆದ್ರೆ ಆ ಎಲ್ಲ ಹೊಣೆಯು ಕೂಡ ಸರ್ಕಾರದ ಮೇಲೆ, bbmp ಯ ಮೇಲೆ ಬೀಳುವಂತದ್ದು. ಎಸ್, ಇನ್ನು ಇದೇ ರೀತಿಯಾಗಿ ನಮ್ಮ ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ತಿಳ್ಕೊಳ್ಳೋವರೆಗೂ ನಮ್ಮ ward report ಯಾವಾಗ್ಲೂ ಸಮಸ್ಯೆಯ ಹಿಂದೆನೆ ಇರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು, ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆಗ್ಲಿ ಜನ ಸಮಸ್ಯೆಗೆ ಅವರು ಸ್ಪಂದಿಸಲೇಬೇಕು, ಸಮಸ್ಯೆಯನ್ನ ಬಗೆಹರಿಸಲೇಬೇಕು. ಯಾಕಂದ್ರೆ ಅದು ಅವರ ಆದ್ಯ ಕರ್ತವ್ಯ ಕೂಡ ಹೌದು. ಅಲ್ಲಿವರೆಗೆ ಮಯೂರ ward report ನಿರಂತರವಾಗಿ ವರದಿ ಮಾಡ್ತಾನೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ನಮ್ಮ ward report ಅನ್ನ ಮುಗಿಸ್ತಾ ಇದ್ದೀವಿ. ಇನ್ನೊಂದು ward report ಜೊತೆ ಮತ್ತೆ ನಾಳೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ, ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.